ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್.
ನಮ್ಮೊಂದು ವೀಕ್ಷಕರಿಗೆ ತಮ್ಮೊಂದು ಪರಿಚಯ ಮಾಡಿಕೊಡಿ, ತಮ್ಮ ಒಂದು ಸಂಸ್ಥೆಯ ಪರಿಚಯ ಮಾಡಿಕೊಡಿ ಮೇಡಮ್.
ಓಕೆ, ಎಲ್ಲರಿಗೂ ನಮಸ್ಕಾರ. ಈ ಪ್ರಾಡಕ್ಟ್ ಹೆಸರು ದೋಸ್ತ್ ಬಿನ್ ಅಂತ. ಸೊ ಎಲ್ಲರೂ ಮನೆಯಲ್ಲೂ ಹಸಿ ಕಸ ಬರ್ತಿರುತ್ತೆ. ಹಸಿ ಕಸನ just B B M P ಅವ್ರು ತಗೊಂಡ್ ಹೋಗಲ್ಲ, ಅಥವಾ ಅದನ್ನ ನಾವು ಸುಮ್ಮನೆ ಹೊರಗೆ ಬಿಸಾಕ್ತಿವಿ. ಅದರಿಂದ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಇದ್ರಲ್ಲಿ ಏನಾಗುತ್ತೆ ಅಂದ್ರೆ ಈ ಪ್ರಾಡಕ್ಟ್ ಅದಕ್ಕೆಲ್ಲ ಸಹಾಯ ಮಾಡುತ್ತೆ. ನಿಮ್ ಮನೇಲಿ ಬರೋ ಎಲ್ಲ ಹಸಿ ಕಸನ ಈ ಒಂದು ಪ್ರಾ ಈ ಒಂದು ಮಷಿನ್ ಒಳಗೆ ಹಾಕಿದ್ರೆ ಇಲ್ಲಿ ನಿಮ್ಗೆ ಕೋಕೋ ಪೀಟ್ ಪೌಡರ್ ಅಂತ ಕೊಡ್ತೀವಿ.
ಹಾಂ ಮೇಡಮ್. ಹಾಂ ಮೇಡಮ್.
ಅದ್ರ ಜೊತೆಗೆ ರಿಮಿಕ್ಸ್ ಪೌಡರ್ ಅಂತಾನು ಕೂಡ ಕೊಡ್ತೀವಿ. ಸ್ಟಾರ್ಟಿಂಗ್ ನೀವು ಈ ಮಷಿನ್ ತಗೊಂಡಾಗ ಆ ರಿಮಿಕ್ಸ್ ಪೌಡರ್ನ ಇದ್ರೊಳಗೆ ಹಾಕ್ಬೇಕಾಗತ್ತೆ.
ಇದರಲ್ಲಿ ಹಾಕಬೇಕು.
ಹೌದು, ಇದ್ರೊಳಗೆ ಹಾಕ್ಬೇಕು, ಫುಲ್ ಎಂಟಿ ಮಾಡ್ಬೇಕು. ಆ ರಿಮಿಕ್ಸ್ ಪೌಡರ್ ಅಲ್ಲಿ ಮೈಕ್ರೋ ಆರ್ಗಾನಿಸಮ್ಸ್ ಇರುತ್ತೆ.
ಓಕೆ ಮೇಡಮ್.
ಸೊ ಆಕ್ಟಿವೇಟ್ ಮಾಡುತ್ತೆ, ಈ ಒಂದು ಪ್ರಾಸೆಸ್ ನ ಇನಿಷಿಯೇಟ್ ಮಾಡುತ್ತೆ, ಆಕ್ಟಿವೇಟ್ ಮಾಡುತ್ತೆ. ಸೊ ಫಸ್ಟ್ ನಿಮ್ ಮನೇಲಿ ಈಗ ಏನೇ ಕಸ, ಲೈಕ್ ವೆಟ್ ಕಸ ಅಂತ ನೋಡಕ್ ಹೋದ್ರೆ ಹಣ್ಣಿನ ತರ್ಕ ಹಣ್ಣು ತರಕಾರಿ ಅದ್ರದ್ದು ಏನೇ ವೇಸ್ಟ್ ಇದ್ರು ಇದ್ರೊಳಗೆ ಹಾಕ್ಬಿಟ್ಟು ಇಲ್ಲಿ ನಿಮ್ಗೆ ಫೀಡ್ ಅಂತ ಒಂದು ಬಟನ್ ಕಾಣಿಸುತ್ತೆ, ಅದನ್ನ ಕ್ಲಿಕ್ ಮಾಡ್ಬೇಕು.
ಹಾಂ ಮೇಡಮ್.
ಅದನ್ನ ಕ್ಲಿಕ್ ಮಾಡಿದ್ರೆ ಇಲ್ಲಿ ಮಷಿನ್ ತಿರ್ಗಕ್ ಸ್ಟಾರ್ಟ್ ಆಗುತ್ತೆ.
ಓಕೆ ಮೇಡಮ್.
ಮತ್ತೆ ಇಲ್ಲಿ ಆಲ್ರೆಡಿ ನಿಮ್ಗೆ ಮೂರ್ ಇದು ಮೂರ್ ಕೆಜಿ ಅಷ್ಟು ಇರುತ್ತೆ. ಇದು ಇದಕ್ ನೀರ್ ಹಾಕಿದ್ರೆ ಮೂರುವರೆ ಕೆಜಿ ಆಗುತ್ತೆ.
ಹಾಂ
ಸೊ ನೀವು ಕಸ ಹಾಕಿದ ತಕ್ಷಣ ಒಂದ್ ಇಡಿಯಷ್ಟು ಈ ಕೊಕೊಪೀಟ್ ಪೌಡರ್ ಹಾಕಿ ಮುಚ್ಚಿದ್ರೆ ಈ ಫಸ್ಟ್ ಸ್ಟೇಜ್ ಪ್ರಾಸೆಸ್ ಸ್ಟಾರ್ಟ್ ಆಗುತ್ತೆ.
ಓಕೆ ಮೇಡಮ್. ಹಾಂ ಮೇಡಮ್. ಓಕೆ.
ಪ್ರತಿ ಒಂದ್ ಕಸನು ಚಿಕ್ಕ ಚಿಕ್ಕದಾಗಿ ಕಟ್ ಆಗುತ್ತೆ. ಅದಾದ್ಮೇಲೆ ನೀವು ಇಲ್ಲಿ ಈ ಕೆಪಾಸಿಟಿ, ಈ ಸ್ಟೇಜ್ ಕೆಪಾಸಿಟಿ ಕೂಡ ನಲ್ವತ್ ಕೆಜಿ ಇದೆ. ಈ ನಲ್ವತ್ ಕೆಜಿ ತನಕ ಸ್ಟೋರ್ ಆಗುತ್ತೆ. ಅದಾದ್ಮೇಲೆ ಇದನ್ನ ಫುಲ್ ಮಾಡಿದ್ರೆ ಇದ್ರೊಳಗಿರೋ ಕಸ ಎಲ್ಲ ಇದ್ರೊಳಗ್ ಬರುತ್ತೆ.
ಓಕೆ.
ಇದ್ರೊಳಗೆ ಏರಿಯೇಷನ್ ಪ್ರಾಸೆಸ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಏನು ಅಂದ್ರೆ ಹಸಿ ಕಸದಲ್ಲಿ ಜಾಸ್ತಿ ಸ್ಮೆಲ್ ಇರ I mean ನೀರ್ ಕಂಟೆಂಟ್ ಇರುತ್ತೆ. ಆ ನೀರಿನಿಂದ ಸ್ಮೆಲ್ ಬರಕ್ ಚಾನ್ಸಸ್ ಜಾಸ್ತಿ ಇರುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ ಇಲ್ಲಿ ಫುಲ್ ಅಬ್ಸರ್ವ್ ಮಾಡಿ ನಿಮ್ಗೆ ಈ ಮಷೀನ್ ಅಲ್ಲಿ ನೋಡ್ಬೋದು, ಇಲ್ಲಿಂದ ಆಚೆ ಬರುತ್ತೆ ನೀರೆಲ್ಲ.
ಹಾಂ ಮೇಡಮ್.
ಇಲ್ಲಿ ಆಚೆ ಬಂದ್ಬಿಟ್ಟು ನೀವು ಇದನ್ನ ಲಿಕ್ವಿಡ್ ಫರ್ಟಿಲೈಸರ್ ಆಗಿ ಕೂಡ ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ಡ್ರೈನೇಜಿಗೆ ಬಿಡ್ಬೋದು. ಅದಾದ್ಮೇಲೆ ಏಳ್ ದಿನ ಆದ್ಮೇಲೆ ಇಲ್ಲಿ ಏಳ್ ದಿನ ಆಗುತ್ತೆ. ಈ ಏಳ್ ದಿನ ಆದ್ಮೇಲೆ ಇದನ್ನ ಫುಲ್ ಮಾಡಿದ್ರೆ ಇದ್ರೊಳಗಿರೋದೆಲ್ಲ ಇದ್ರೊಳಗ್ ಬರುತ್ತೆ ಸರ್.
ಹಾಂ ಮೇಡಮ್. ಹಾಂ ಮೇಡಮ್. ಓಕೆ ಮೇಡಮ್.
ಫೋರ್ಟೀನ್ ಡೇಸ್ ಆಗ್ಬೇಕು ಅಲ್ಲಿಗೆ.
ಹೌದು, four fifteen days sir maximum. ಆಮೇಲೆ ನಿಮ್ಗೆ ಈ ತರ ತಯಾರಾಗಿ ಬರುತ್ತೆ ಔಟ್ಪುಟ್.
ಓಕೆ.
ವರ್ಮಿ ಕಾಂಪೋಸ್ಟ್ ಫಸ್ಟ್.
ಹೌದು ಹೌದು ಸರ್, ನೀವು ಯಾರಾದ್ರೂ ನಿಮ್ ಗಾರ್ಡನ್ ಇದ್ರೆ ಗಾರ್ಡನ್ ಅಲ್ಲೂ ಯೂಸ್ ಮಾಡ್ಬೋದು, ಅಥವಾ ನಿಮ್ಗೆ ಯಾವ್ದಾದ್ರು ಮಾರ್ಕೆಟ್ ಇದ್ರೆ ಅವ್ರಿಗೆ ಕೂಡ ಕೊಡ್ಬೋದು.
ಅಂದರೆ ಇದನ್ನು ನಾವು ಮಾರಾಟ ಮಾಡ್ಬೋದು.
ಇಲ್ಲ ಯಾರು ಸಿಗ್ತಿಲ್ಲ ಅಂದ್ರೆ ಸರ್ ಮಷೀನ್ ಬಂದ್ಬಿಟ್ಟು ಮೂವತ್ ಸಾವಿರ ಆಗುತ್ತೆ, ಇನ್ಕ್ಲೂಡಿಂಗ್ ಜಿ ಮತ್ತೆ delivery charges.
ಎಷ್ಟಾಗ್ತದೆ ಕಾಸ್ಟ್ ಅದು ಮಿಷನ್?
So actually price ಬಂದ್ಬಿಟ್ಟು ಮೂವತ್ತೈದು ಸಾವಿರದ ಒಂಬೈನೂರ ಮೂವತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಬಟ್ ಡಿಸ್ಕೌಂಟ್ ಎಲ್ಲ ಹೋಗಿ ನಿಮ್ಗೆ ಮೂವತ್ ಸಾವಿರಕ್ಕೆ ಬರ್ತಿರುತ್ತೆ. ಇದು ಆಟೋಮೆಟಿಕ್, ಅದು ಬಂದ್ಬಿಟ್ಟು ಮ್ಯಾನ್ಯುಯಲ್. ಅಲ್ಲಿ ಏನು ಅಂದ್ರೆ ನೀವು ಕೈಯಲ್ಲಿ ಮಾಡ್ಬೇಕಾಗತ್ತೆ ಇಲ್ಲ.
ಅದೇ ಬೆಸ್ಟ್. ಕೈಯಲ್ಲಿ ಮಾಡಿದ್ರೆ ಆರೋಗ್ಯ.
ಹೌದು, ಇದು ಇಪ್ಪತ್ ಸಾವಿರ ಆಗತ್ತೆ ನಿಮಗೆ.
ಅದೇ ಬೆಸ್ಟ್.
ಹಾಂ ಮೇಡಮ್.
ಇದಾದ್ರೆ ನೀವು ದಿನಕ್ಕೆ ಒಂದ್ ಎರಡ್ ಸರಿ ಒಂದ್ ಮೂವತ್ ಸೆಕೆಂಡ್ ತಿರುಗಿಸ್ಬೋದು. ಸೊ ಇದು ಇಲ್ಲಿ
ಓಕೆ
ಎಲ್ಲೆಲ್ಲ ಪಾರ್ಕ್ ಎಲ್ಲ ಎಕ್ಸರ್ಸೈಸ್ ಹೋಗ್ತಾರೆ, ಅದನ್ನೇ ಮಾಡಿಸ್ಬಿಟ್ಟು ಚೆನ್ನಾಗಿ.
ಇದರಿಂದ ನಿಮ್ಗೆ ಈ ತರ ಸಿಗತ್ತೆ. ಹೌದು. ಸೊ ನಿಮ್ಗೆ ಈ ಪ್ರಾಡಕ್ಟ್
ಮೇಡಮ್, ಇದಕ್ಕೆ ಗೌರ್ಮೆಂಟ್ ಕಡೆಯಿಂದ ಏನೋ ಸಬ್ಸಿಡಿ ಸಿಗಲ್ವಾ?
ಸರ್ ಗವರ್ಮೆಂಟ್ ಕಡೆಯಿಂದ ನಾವ್ ಅವ್ರಿಗಿನ್ನ ಇದ್ ಮಾಡಿಲ್ಲ ಸರ್. ಮೇ ಬಿ ಅವರಿಗೂ ಇನಿಷಿಯೇಟಿವ್ ಇಷ್ಟ ಆಗಿ ಎಲ್ಲಾ ಒಂದ್ ಪ್ರತಿ ಒಂದ್ ಮನೇಲೂ ಇದು ಇರ್ಬೇಕು ಅಂತ ಇದ್ ಮಾಡಿದ್ರೆ ಈ ಒಂದು ಅರ್ಬನ್ ಸಿಟಿಗೆ ತುಂಬಾ ಯೂಸ್ ಆಗುತ್ತೆ. ನಾವು ಫೋಕಸ್ ಮಾಡ್ತಿರೋದೇ ಅಪಾರ್ಟ್ಮೆಂಟ್ಸ್ ಮತ್ತೆ ಬಿಲ್ಡಿಂಗ್ಸ್, ಹೋಟೆಲ್ಸಿಗೆ. ಸುಮ್ನೆ ಕಸ ಹೊರಗೆ ಹಾಕೋದ್ ಬದಲು ಕಸದಿಂದ ನಿಮ್ಗೆ ಅಟ್ಲೀಸ್ಟ್ ಚಿನ್ನ ಆದ್ರೂ ಸಿಗತ್ತೆ. ಇದನ್ನ ಯೂಸ್ ಮಾಡಕ್ ನಾವ್ ಹೇಳ್ತಾ ಇದೀವಿ.
ಮೇಡಮ್, ಈಗ ಈ ವಿಡಿಯೋನ ಒಂದು ವಾರ, ಒಂದು ಹತ್ತು ದಿವಸ ಬಿಟ್ಟು ನೋಡ್ತಾರೆ. ಅಂದ್ರೆ ಈಗ ನಾಳೆ ನೋಡಿದ್ರೆ ಇಲ್ಲಿ ಕೃಷಿ ಮೇಳಕ್ಕೆ ಬರ್ತಾರೆ, ತಗೋತಾರೆ ಅಥವಾ ಮಾಹಿತಿ ತಿಳ್ಕೊತಾರೆ.
ಹೌದು.
ಈ ವಿಡಿಯೋನ ಒಂದು ವಾರ ಹತ್ತು ದಿವಸ ಬಿಟ್ಟು ನೋಡಿದವರು ಇದ್ರ ಬಗ್ಗೆ ಇನ್ನೂ ಇನ್ಫಾರ್ಮೇಶನ್ ಬೇಕು ಅಥವಾ ನೀವು ತಗೋಬೇಕಂದ್ರೆ ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡೋದು ಹೆಂಗೆ?
ಸರ್, ನಮ್ದು W W dot Dost bin dot com ಅಂತ ಒಂದು ವೆಬ್ಸೈಟ್ ಕೂಡ ಇದೆ. ನಾವೆಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಮತ್ತೆ ಯೂಟ್ಯೂಬ್ ಅಲ್ಲಿ ನಮ್ಮ ಚಾನೆಲ್ಸ್ ಕೂಡ ಇದೆ. ನೀವು ಅಲ್ಲಿಂದ ಕೂಡ ಆರ್ಡರ್ ಮಾಡ್ಬೋದು. ಮತ್ತೆ ವೆಬ್ಸೈಟ್ ಇಂದ ಕಾಲ್ ಕೂಡ ಮಾಡಿ ಪರ್ಸನಲ್ ಆಗಿ ಕೂಡ ಆರ್ಡರ್ ಪ್ಲೇಸ್ ಮಾಡ್ಬೋದು. ಈ ನಿಮ್ಗೆ ದುಡ್ಡು ಜಾಸ್ತಿ ಅನ್ಸಿದ್ರೆ ಇ ಎಂ ಐ ಆಪ್ಷನ್ ಕೂಡ ಇದೆ. ಸ್ಟಾರ್ಟಿಂಗ್ ನೀವು ಪರ್ಚೇಸ್ ಮಾಡಬೇಕಾದ್ರೆ ಟೂ ತೌಸಂಡ್ ರುಪೀಸ್ ಪೇ ಮಾಡಿ ಪರ್ಚೇಸ್ ಮಾಡ್ಬೋದು. ಡೆಲಿವರಿ ಟೈಮಲ್ಲಿ ಮಿಕ್ಕಿದ ಅಮೌಂಟ್ ಪೇ ಮಾಡ್ಬೋದು. ಇಲ್ಲಾಂದ್ರೆ ಅದನ್ನ ಇ ಎಂ ಐ ಆಗಿ ಕನ್ವರ್ಟ್ ಮಾಡ್ಬೋದು.
ಓಕೆ, ಫೋನ್ ನಂಬರ್ ಏನಾದರೂ ಇದೆಯಾ ಮೇಡಮ್?
ಸರ್, ಫೋನ್ ನಂಬರ್ ಇದೆ, ಆ, ಇದ್ರೊಳಗೆ ಇದೆ. ನೀವು nine seven four zero three seven four seven eight ಜೀರೋಗೆ ಕಾಲ್ ಮಾಡಿದ್ರೆ ನಾವು ನಿಮಗೆ ಈ ಒಂದನ್ನ ಆರ್ಡರ್ ಪ್ಲೇಸ್ ಮಾಡಕ್ಕೆ ಹೆಲ್ಪ್ ಮಾಡ್ತೀವಿ.
ಆಫೀಸ್ ಆಫೀಸ್ ಎಲ್ಲಿದೆ ಮೇಡಮ್ ಬೆಂಗಳೂರಲ್ಲಿ?
ಸರ್, ಆಫೀಸ್ ಬಂದ್ಬಿಟ್ಟು ಯಲಹಂಕ B M S I T N M ಕಾಲೇಜಲ್ಲಿ ಇದೆ.
ಓಕೆ, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಡೋದಕ್ಕೆ ಧನ್ಯವಾದಗಳು madam.
Thank you sir, thank you so much.